ಅದಾದ ನಂತರ ನಮ್ಮ ಪ್ರತಿ ವರ್ಷ ಕೂಡ ಅವರು ನಮ್ಮ ದುಬೈ ಆದಂಥ ಯಕ್ಷಗಾನಕ್ಕೆ ಬರ್ತಾ ಇದ್ದಾರೆ. ನಮಗೆ ಎಲ್ಲರಿಗೂ ಅನೇಕ ರೀತಿಯಲ್ಲಿ ನಮ್ಮ ಕಲಾವಿದರಿಗೆ ಮನೆ ಅಥವಾ ಮೆಡಿಕಲ್ ಬೇರೆ ಬೇರೆ ಥರದ ಸೌಕರ್ಯ ಸಿಕ್ಕಿದ್ರೆ ನಮ್ಮ ದುಬೈ ಅವರಿಗೆ ಕನ್ನಡ ಬರದ ಮಕ್ಕಳು ಇಂಗ್ಲೀಷಲ್ಲಿ ಬರ್ಕೊಂಡು ನಾವು ಕಳೆದ ಹ- ಹತ್ತು ವರ್ಷಗಳಿಂದ ನಾವು ದುಬೈಯಲ್ಲಿ ಯಕ್ಷಗಾನ ಮಾಡ್ತಾ ಇದ್ದೇವೆ. ಮಕ್ಕಳಿಗೆ ಯಕ್ಷಗಾನ ಪ್ರತಿ ವರ್ಷವೂ ಕೂಡ ನನ್ನ ಶಿಷ್ಯ ಶೆಟ್ಟರು ನಂಗೆ ಫೋನ್ ಮಾಡಿದ್ರು, ಪ್ರವೀಣಣ್ಣ ಈ ವರ್ಷ ಒಂದು ದಶಮಾನೋತ್ಸವ ಮಾಡ್ತಾ ಇದ್ದೇವೆ, ಪ್ರತಿ ವರ್ಷ ನಾವು ಈ ಎಲ್ಲರದ್ದು ದಾನಿಗಳ ಹತ್ರ ಹೋಗೋದು ಸರಿಯಾಗುದಿಲ್ಲ ಅಂತ ಈ ವರ್ಷ ಕೂಡ ಈ ವರ್ಷ ನಮ್ಮದಾದ್ರು ದಶಮಾನೋತ್ಸವ ಇದೆ, ಜೂನ್ ಇಪ್ಪತ್ತೊಂಬತ್ತು ತಾರೀಕಿಗೆ ಈ ವರ್ಷ ಕೂಡ ಇದೆ. ಇದನ್ನೆಲ್ಲ ಯಾಕೆ ಹೇಳ್ತೇನೆ ಅಂತ ಹೇಳಿದ್ರೆ, ನಾನು ನಮ್ಮ ಈ ಯಕ್ಷಗಾನ ಕಲೆಯನ್ನು ಒಂದು ಇಸ್ಲಾಮಿಕ್ ಕಂಟ್ರಿಯಲ್ಲಿಯೂ ಕೂಡ ನಾವು ಪ್ರತಿ ವರ್ಷವೂ ಕೂಡ ನಮ್ಮ ಮಕ್ಕಳಿಗೆ ಕಲಿಸಿ ಅವು ಆ ಮಕ್ಕಳಿಂದ ಆಟ ಆಡಿಸ್ತಾ ಇರುವುದಕ್ಕೆ ಮೇಯ್ನ್ ಕಾರಣ ಅಂತ ಕೇಳಿದ್ರೆ ಪಟ್ಲ ಸತೀಶ್ ಶೆಟ್ಟರು.
ನಮ್ಮ ಈ ಕಾರ್ಯಕ್ರಮದಲ್ಲಿ ಆಶೀರ್ವಚನವನ್ನ ನೀಡುವುದಕ್ಕೆ ಆಗಮಿಸಿದ್ದಾರೆ ಶ್ರೀ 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 ವಿಶ್ವ ಪ್ರಸನ್ನ ತೀರ್ಥ ಶ್ರೀಪಾದಂಗಳವರು, ಪೇಜಾವರ ಮಠ. ಅವರನ್ನ ಹೃದಯಪೂರ್ವಕವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ, ಅವರಿಗೆ ವಂದಿಸ್ತಾ, ಅವರ ಪಾದಾರವಿಂದಗಳಲ್ಲಿ ನಮಿಸ್ತಾ ಇದ್ದೇವೆ. ಹಾಗೆ ಅವರಿಗೆ ಫಲಪುಷ್ಪ ತಾಂಬೂಲಗಳ ಅರ್ಪಣೆ.
Yakshadhruva Patla ಈ ದಶಮಾನೋತ್ಸವ ನೆಟ್ ಇನಿ ಮಾತಿರ್ನತ್ತದು ತುಂಬ ಸಂತೋಷ ಆತಂಡೆ. ಈ ಕೋಡೆ ಉಡುಪುಡು ಇಂಜಿನವೇ ಒಂಜಿ ಕಾರ್ಯಕ್ರಮ ನಡೆದಿತ್ತಂಡೆ. ಅವಳು ಯಾನೊಂಜಿ ಪಾತ್ರ ಪಂಡೆ. ಯಕ್ಷಗಾನಡು ರಂಗಡು ಬತ್ತದೆ, ಈ ಕಲಾವಿದರು ಬತ್ತದೆ ಒಡ್ಡೋಲ ಕೊರ್ನಗ ಪಣ್ಪಿಣ ಪಾತೆರ ಬಲ್ಲಿರೇನಯ್ಯ ಇರುವಂತಹ ಸ್ಥಳ ಯಾರಂತ ಕೇಳಿದ್ದೀರಿ ಹಾಗೆಂತ ಹೇಳಬಹುದು ಪಂಡದು ಆ ಪಾತ್ರಗಳನ್ನು ಚಿತ್ರಣ ಮಲ್ಪೇರು. ವಾವಾ ಕಾಲದ ಕೃತಯುಗದ ತ್ರೇತಾಯುಗದ ದ್ವಾಪರ ಯುಗದ ಪಾತ್ರಗಳ ಮಾತಾ ಪೊರ್ಲುಡೆ ಚಿತ್ರಣ ಮಲ್ಪೇರು. ಆ ಪಾತ್ರಗಳು ಆನಿದ ಆ ಸನ್ನಿವೇಶಗಳನ್ನು ನಮ್ಮ ಕಣ್ಣದ ಎದುರು ಇನಿಕ್ಲ ಕಟದ ದೀಪೇರು. ಆಂಡ ಅಂಚಿನ ಆ ಕಲಾವಿದರನ್ನ ವೈಯಕ್ತಿಕ ಜೀವನದ ಬಗ್ಗೆ ಏರುಗಳು ಗೊತ್ತು ಪುಣು ಭಾರಿ ಕಡಿಮೆ. ಬಲ್ಲಿರೇನೆ ಯಾಕೆ ಅಂಡ ಇದು ಯಾರನ್ನ ಬಗ್ಗೆ ಏರುಗಳ ಗೊತ್ತೇ ಉಪಜಿ. ಅಂಚಿನಗಲ್ಲ ಬದುಕದ ಉಲಾಯಿ ಹೋಗಿದ್ದು ನಮ್ಮ ಸತೀಶ ಪಟ್ಲೇರು ಒಂಜಿ ಕದೆಟ್ ಆ ಸರಸ್ವತಿ ಪುತ್ರರು ಪೂರ, ನನಂಜಿ ಕಡೆಟ್ ಲಕ್ಷ್ಮೀ ಪುತ್ರರೆಲ್ಲ ಉಳ್ಳೇರು. ಆಕಲೆ ನಮ್ಮ ಇರುವೇರನ್ನ ಸೇರ್ಸಾದು ಅಂಚಿನ ಲಕ್ಷ್ಮೀ ಪುತ್ರರಿಗೆ ಪೂರ ಬದುಕಡು ಒಂಜಿ ಆಸರೆ ಆದು ಇನಿ ಸತೀಶ್ ಪಟ್ಲ ಆರು ಇನಿ ಪಟ್ಲೇರು ಆತೇರು. ಪಟ್ಲೇರು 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 ಮಾಡೋದು ಮಾತ್ರ ಬಾಯ್ಲಾರು ಮಲ್ಲ ಪಟ್ಲೇರು ಆತೇರು. ಆರೆಗೆ ಆರ ನನ್ನ ಇಂಚಿನ ಎಡ್ಡೆ ಕೆಲಸ ಜಿಂಜ ನಡಪಡು ಆ ಕಲಾವಿದರನ ಕಲೆಗೆ ಆ ಕಲೆಗೆ ಬೆರಿಸಾಯದಂತುನ ಈ ಮಾತ ಲಕ್ಷ್ಮೀಪುತ್ರರಿಗೆ ದೇವರು ಬದುಕಡು ಎಡ್ಡೆ ಕೈಕಾರ ಸುಖ ಕೊರದು ಎಡ್ಡೆ ಆರೋಗ್ಯ ಕೊರದು ಬೆರಿಸಾಯದ ಉಂತದು ಬದುಕಡು ಮಾತನ ಮನಿದ ಯಶಸ್ಸನ್ನು ಕೊರಡು ಪಂಡದು ದೇವರಡ ನತ್ತೊಂದು ಅಂಜನೆ ಮೆರ್ನ ಸತೀಶ ಪಟ್ಲೇರ್ನ ಈ ಫೌಂಡೇಶನ್ ನನ್ನ ದುಂಬಗೆ ತುಲೆ ಇನ್ನು ವಾವಂಜಿ ಸರ್ಕಾರದ ಸಂಸ್ಥೆಲ ಇದು ಮಾತ ಬೇಲೆ ಮಲ್ಪಂದ್ ಒರಿ ವ್ಯಕ್ತಿ ಆರ್ನ ಆ ಕಲೆದ ಮೇತ್ತುಪ್ಪುನ ಆರಾಧನೆ ಅದನ್ನು ದುಮ್ಮುದಿ ಒಂದು ಈತ ಮಾತ ಸಂಘಟನೆ ಮಲ್ತದೆ ಎಡ್ಡೆ ಬೇಲೆ ಮಲ್ತೊಂದುಳ್ಳೇರು. ಆರೋಗ್ಯ ದೇವರು ಎಡ್ಡೆ ಆಯುರಾರೋಗ್ಯ ಭಾಗ್ಯ ಕೊರಡು ಆರ್ನ ಈ ಸಂಸ್ಥೆ ಅವು ನನ್ನ ಮಲ್ಲೆ ಅದು ಬೊಳೆ ಬಂಡದು ದೇವರ ನಟೊಂದು ಪಾತ್ರ ಮುಗಿಪ ಒಂದುಳ್ಳ ಮಾತ್ರ.
ಶ್ರೀ ಶ್ರೀ ವಿಶ್ವಪ್ರಸನ್ನ ತೀರ್ಥ ಶ್ರೀಪಾದಾಂಗಳ ಬಿರೆ ಪಟ್ಲ ಸತೀಶ್ ಶೆಟ್ಟರಿಗೆ ಅಂಚನೆ Yakshadhruva Patla Foundation ಗೆ ಆಶೀರ್ವಾದ ಕೊರಿಯರು. ಆರೆಗೆ ಬೊಕ್ಕರ ಭಕ್ತಿದ ಪ್ರಣಾಮನ ಸಲ್ಲಿಸ ಒಂದು.